ಇನ್ನ ಮ್ಯಾಗ ಚಲೋ ಆತ್ ನೋಡ್ರಿಪ್ಪ ನಮ್ದು ಎರಡನೇ ದಿನದ ಜಾತ್ರಿ. ಸಣ್ಣ ಹುಡುಗ್ರ ಆಟ ಆಡತ್ತಾರ ನೋಡ್ರಿಪ್ಪ ಜಾತ್ರೆಗೆ.
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಏ ನೀವು ಉಣ್ಣೆ ಒಂದ್ ಮಾತು ಫೋನ್ ಹಚ್ಚಿಲ್ಲಲ್ಲ.
ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ತುಂಡು ಮಲ್ಲಿಗೆ.
ಬಾಲಿ ಏ ಕಿರಣ ಹೋಗಂಬ. ಹಿಡಿದ್ ಹಿಡಿದ್ರ ದೊಡ್ಡ ಹಿಡಿಬೇಕಲ್ಲ ಆನಿನ.
ಇಲ್ಲ, ನನ್ಗೆ ತಿಪ್ಪುಲ ಸುಂದಲಿನೇ ಬೇಕು.
ಏ!
ಏಯ್ ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ನಮ್ಮ ಊರಿನ ಮುಖ್ಯಸ್ಥರು. ಸಣ್ಣ ಹುಡ್ರ ಮೇಳ ಸಣ್ಣ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ.
ಏ ಬಾಲೆ ಅದಿ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ
ಬಂದಣೋ.
ಅಣ್ಣ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಅಣ್ಣ ಬಾ ಅಣ್ಣ. ಅಲ್ಲಿಂತ್ರ ಇಲ್ಲಿವರೆಗೂ ಬರೋ ಮಟ್ಟ ತಿಕ್ಕಾಡ್ಕೊಂತ ಬಂದೀವಪ್ಪ. ನಮ್ನಿ ಜನ ಐತಿ ಸಂಧ್ಯಾಗ ಈಗ ಮರಾಯ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡೊಡಂ.
ನಿನಗೇನ್ ಬೇಕೆ? ಇದು ಬೇಕಾ? ಈ ಫೋನ್ ಬೇಕ? ಹ್ಮ್ ದೊಡ್ಡ ಓದಿ ಲೇ ಹುಡುಗ, ಬಿಡಲೇ ಹುಡುಗ ಈಗರ. ಏ ಎಲ್ಲದ ನಮ್ಮ ಏ ರಾಮ್ಯ, ಇದು ನಿನ್ ಸೂಟ್ ಆಗತ್ತ ನೋಡು.
ನಿನಗ್ ಚಲೋ ಆಕೈತದ.
ಏ ನೀ ತಗ, ಬೇಕಂದ್ರ ತಗ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ದೇವ್ರ ನಿಂಗೆ ಒಳ್ಳೇದ್ ಮಾಡ್ತಾನ. ಥು, ನಿನ್ ಜನ್ಮಕ್ಕೆ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ನೋಡ್ರಿಪ್ಪ, ಯೂಟ್ಯೂಬರ್ ಕುಡಿದ್ರೆ ನಿನ್ ಯೂಟ್ಯೂಬ್ ಹೆಸರು ಹೇಳಿ.
ಹಾವೇರಿ ಹುಡುಗ ಅಂತ ಐತ್ರಿ.
ಹಾವೇರಿ ಹುಡುಗ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿಪ್ಪ ಇವನಿಗೆ.
ಮಾಡ್ರಿ ಎಲ್ಲಾರ.
ಇವ್ರ ಗ್ಯಾಂಗ್ ಇಲ್ಲ ಐತಿ. ನಮ್ಮೂರ್ ಜಾತ್ರೆ ಒಳಗೆ ಹೊಂಟಿವಪ್ಪ, ಒಳಗೆ ಹೋಗಿ ನೋಡ್ಕೊಂಬರನ್ರಿ. ಏ ಅಮ್ಮ, ಜಾತ್ರೆ ಒಳಗೆ ಹೋಗ್ರಿ.
ನಮಸ್ಕಾರ ಗಂಡು. ಏ ಗಂಡು, ನಾನು
ಥು ಥು ಥು. ನನ್ನ ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಆ ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ರ? ಬರ್ರ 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 ಬರ್ರ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ? ಮಾಡಲ್ಲ ಅಂತ ಹೇಳ್ಬೇಕು.
ಥು ಥು ಥು. ನನ್ನ ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಶ್ರೀ ಗುದ್ದೇಶ್ವರ ಮಹಾರಾಜ್ ಕೆ, ಶ್ರೀ ಗುದ್ದೇಶ್ವರ ಮಹಾರಾಜ್ ಕೆ. ಏ, ಏನ್ ಬೇಕಂತ? ಕುದುರೆ ಬರ್ರಿ.
ಕಾಡು ಕುದುರೆ ಓಡಿ ಬಂದಿತ್ತ, ಕಾಡು ಕುದುರೆ ಓಡಿ ಬಂದಿತ್ತ.
ನಾಳೆ ಕೇಳು.
ತಾನೇ ತಾನೇ ತಂದಾನೆ ತಾನೇ ತಾನೇ.